Audio Jungle.
ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಐತಿಹಾಸಿಕ ದೇವಾಲಯದಲ್ಲಿ ಇದೊಂದು ಶ್ರೀಲಿಂಗ ದೇವಸ್ಥಾನ. ತಿಮ್ಮಪ್ಪನ ಬಾವಿ ಹತ್ತಿರ ಸುಮಾರು ನಾಲ್ಕುನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ ಇದಾಗಿದೆ. ಶ್ರೀ ಪಟವರ್ಧನ ಮಹಾರಾಜರ ದೇವಸ್ಥಾನ ಮಾದರಿಯ ಶ್ರೀ ರಾಮೇಶ್ವರ ದೇವಸ್ಥಾನವನ್ನು ಕಲ್ಪಿಸಲಾಗಿದೆ ಎಂದು ಹಿರಿಯರು ಮಾತಾಗಿದೆ. ಇದೇ ಸಂದರ್ಭದಲ್ಲಿ ಮುಂತಿನಗಂತಿಯ ಶ್ರೀಗಳು ಬಸು ದೇಸಾಯಿ, ಅರ್ಚಕರು ಗಣಪತಿ ಯಸಿಂದೆ, ಬಸು ಅಂಗಡಿ, ಮಲ್ಲಿಕಾರ್ಜುನ್ ನಿಂಗನೂರ, ಸದಾಶಿವ ಗುರುನಾಳ, ಶೇಖರ ತೇಲಿ, ಮುಕುಂದ ಅಡಿಯಪ್ಪ ಚುಚ್ಕಂಡಿ ಇನ್ನೂ ಹಿರಿಯರು, ಯುವಕರು, ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಅತ್ತ ಬಿಟ್ಟು ಸ್ವಲ್ಪ ಅಲ್ಲೇ ವೈಡ್ ಆಗ್ತದೆ.
ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನ ಸ್ಮರಣೆ ಮಾಡಿಕೊಂಡು ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಬಸವಾದಿ ಶಿವಶರಣರನ್ನು ಕೂಡ ಮನದಲ್ಲಿ ಸ್ಮರಣೆ ಮಾಡಿ, ಇವತ್ತು ಜಮಖಂಡಿಯ ಒಂದು ಸುಂದರವಾದಂಥ ಪವಿತ್ರವಾಗಿರ್ತಕ್ಕಂತಹ ಒಂದು ಜಾಗ ಅಂತಂದ್ರೆ ನಮ್ಮ ಕಾಶಿ ಲಕ್ಷ್ಮಿಯ ಒಂದು ದೇವಸ್ಥಾನ. ಅದರ ಸಮೀಪದಲ್ಲಿ ಒಂದು ಕಾಶಿ ವಿಶ್ವನಾಥನ ಒಂದು ದೇವಸ್ಥಾನವೂ ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಬಹುಶಃ ನಮ್ಮ ಜಮಖಂಡಿಯಲ್ಲಿ ನಾವೆಲ್ಲ ಇಲ್ಲಿವರೆಗೂ ಕೂಡ ನಾವು ನೋಡ್ಕೊಂತ ಬಂದದ್ದು ಏನು ಅಂತಂದ್ರೆ, ನಮ್ಗೆ ಎಲ್ಲಿ ಇವತ್ತು ಜಮಖಂಡಿಯಲ್ಲಿ ಪ್ರತಿಯೊಂದು ಭಾಗಕ್ಕೆ ಹೋದ್ರೂ ಕೂಡ ಒಂದೊಂದು ಶಿವನ ದೇವಸ್ಥಾನವನ್ನು ನಾವು ನೋಡ್ತೀವಿ. ಅದಕ್ಕಾಗಿ ಇಡೀ ಭಾರತದ ದೇಶದ ತುಂಬ ಹೇಗೆ ಜ್ಯೋತಿರ್ಲಿಂಗಗಳನ್ನ ನಾವು ಕಾಣ್ತೀವೋ ಹಂಗೆ ಜಮಖಂಡಿಯಲ್ಲಿ ಕೂಡ ನಾವು ಹಲವು ಹತ್ತಾರು ಹಲವು ದೇವಸ್ಥಾನಗಳಲ್ಲಿ ನಾವು ಜ್ಯೋತಿರ್ಲಿಂಗಗಳ ಸ್ವರೂಪದಲ್ಲಿ ಇಲ್ಲಿ ದೇವಸ್ಥಾನಗಳನ್ನ ಕಾಣ್ತಾ ಬಂದಿದ್ದೇವೆ. ಹಾಗಾಗಿ ಪ್ರತಿ ಶ್ರಾವಣ ಮಾಸದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಈ ದೇವಸ್ಥಾನಗಳಲ್ಲಿ ಜಾತ್ರೆಗಳು ಕೂಡ ಪ್ರತಿ ವರ್ಷನೂ ಕೂಡ ನಡೀತಾ ಬಂದಿದೆ. ಹಾಗಾಗಿ ಇವತ್ತು ಕೂಡ ಜಮಖಂಡಿಯ ಏನೋ ಒಂದು ಈ ಪವಿತ್ರವಾಗಿರ್ತಕ್ಕಂಥ ಈ ಸ್ಥಳದಲ್ಲಿ ಯಾವ ಕಾಶಿ ವಿಶ್ವನಾಥನ ಒಂದು ಸನ್ನಿಧಾನದಲ್ಲಿ ಇವತ್ತು ಜಾತ್ರಾ ಮಹೋತ್ಸವ ಪ್ರತಿ ವರ್ಷನೂ ಕೂಡ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಈ ಸೇರ್ಕೊಂಡು ಬಹಳಷ್ಟು ವೈಭವದಿಂದ ಮಾಡ್ತಾ ಬಂದಿದ್ದಾರೆ. ನಮಗೆಲ್ಲ ಗೊತ್ತಿರುವ ಹಾಗೆ ಜಮಖಂಡಿ ಅಂತಂದ್ರೆ ಒಂದು ಆಧ್ಯಾತ್ಮಿಕ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಸಾಕಷ್ಟು ದೇವಸ್ಥಾನಗಳು ಇವತ್ತಿನವರೆಗೂ ಕೂಡ ತಲೆ ಎತ್ತಿ ಬಂದಿದ್ದನ್ನು ನಾವು ಕಾಣ್ತಾ ಇದ್ದೇವೆ. ಮತ್ತು ಅದನ್ನ ಅಳಿವು ಉಳಿವು ಕೂಡ ನಮ್ಮ ಕಡೆ ಇದೆ. ಯಾಕಂದ್ರೆ ಹೊಸ ದೇವಸ್ಥಾನ ಕಟ್ಟುವುದಕ್ಕಿಂತಲೂ ಕೂಡ ಇದ್ದ ದೇವಸ್ಥಾನಗಳನ್ನ ನಾವು ಉಳಿಸ್ಕೊಂಡು ಅದನ್ನ ಬೆಳೆಸ್ಕೊಂಡು ಬರಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುವುದರಿಂದ ಇವತ್ತು ಈ ವಿಶ್ವನಾಥ ದೇವಸ್ಥಾನ ಹದಿನೈದು ವರ್ಷದ ಹಿಂದೆ ಬಹಳಷ್ಟು ಇಲ್ಲಿ ಒಂದು ತೊಂದರೆಗಳು, ಅಂದ್ರೆ ಏನು ಸರಿಯಾದ ವ್ಯವಸ್ಥೆ ಇರಲಿಲ್ಲ ಮತ್ತು ಸ್ವಲ್ಪ ಈ ಭಾಗದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ದುಷ್ಕರ್ಮಿಗಳು ಕೂಡ ಅದನ್ನ ಸಾಕಷ್ಟು ದೇವಸ್ಥಾನಗಳನ್ನ ಆ, ಹಾನಿಗೊಳಿಸಿದ್ರು. ಆದ್ರೆ ಮತ್ತೆ ಈ ಭಾಗದಲ್ಲಿರ್ತಕ್ಕಂಥ ಮತ್ತೆ ಎಲ್ಲ ಹಿರಿಯರು ಕೂಡ ಸೇರ್ಕೊಂಡು ಇತ್ತೀಚಿನ ದಿನಗಳಲ್ಲಿ ಹದಿನೈದು ವರ್ಷದಿಂದ ಇಲ್ಲಿ ವಿಶೇಷವಾದಂಥ ಜಾತ್ರಾ ಮಹೋತ್ಸವ ಮಾಡುವುದರ ಮೂಲಕ ಬಹಳಷ್ಟು ವೈಭವದಿಂದ ಈ ದೇವಸ್ಥಾನವನ್ನು ಪುನರುಜ್ಜೀವನವನ್ನ ಮಾಡ್ತಾ ಮತ್ತು ದಿನನಿತ್ಯ ಇಲ್ಲಿ ಆ ರುದ್ರಾಭಿಷೇಕವನ್ನ ಮಾಡ್ತಾ ಒಂದು ಪವಿತ್ರತೆಯನ್ನ ಇವತ್ತು ಕಾಯ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಇನ್ನೂ ಕೂಡ ಜೀರ್ಣೋದ್ಧಾರ ಆಗ್ಬೇಕಾಗಿದೆ. ಯಾಕಂದ್ರೆ ಹಳೆ ದೇವಸ್ಥಾನ ಇರುವುದರಿಂದ ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಕೂಡ ಸೇರ್ಕೊಂಡು ಒಂದು ಸಮಿತಿ ಮಾಡಿಕೊಂಡು ಅದನ್ನ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕೆಲಸನೂ ಕೂಡ ಮುಂದಿನ ದಿನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ದೇವಸ್ಥಾನಗಳನ್ನ ಸರಿಯಾದ ರೀತಿಯಲ್ಲಿ ನಾವು ಪಾವಿತ್ರ್ಯತೆ ಇಟ್ಟುಕೊಂಡು ಅದನ್ನ ಸರಿಯಾಗಿ ಬಳಸಿಕೊಂಡು ನಾವೆಲ್ಲ ಅಧ್ಯಾತ್ಮದ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಹೇಳ್ತಾ ಎಲ್ಲರಿಗೂ ಕೂಡ ಶುಭ.
ಚಲೋ. ಈ ದೇವಸ್ಥಾನ ಸುಮಾರು ನಾಲ್ಕುನೂರ ಐದುನೂರು ವರ್ಷ ಹಳೆ ದೇವಸ್ಥಾನ ಇತ್ತಿದ್ದು. ಇದು ಮೊದಲು ಮಹಾರಾಜರೇನೋ ಕಟ್ಟಿದ್ದ ದೇವಸ್ಥಾನ ಐತಿ. ಮತ್ತಿಲ್ಲೇ ಒಳಗೆ ಕೆಲವೊಂದು ಗುಹೆಗಳು ಅದಾವ ಇಲ್ಲಿ. ಎಲ್ಲಿ ರಾಮೇಶ್ವರಕ್ಕೆ ಹೋಗುವ ಮಠ ಹೋಗುವವರಿಗೆ ಏನೋ ಗುಹೆಗಳು ಅದಾವಂತೆ. ಮೊದಲಿನ ಹಿರಿಯ ಹಿರಿಯರು ಹೇಳ್ತಾರೆ, ನಮ್ಮ ಓಣಿ ಹಿರಿಯರು, ಮೊದಲಿನ ಹಿರಿಯರು. ಅದಕ್ಕೆ ದೇವಸ್ಥಾನ ಭಾಳ ಗೀಳಾಗಿತ್ತು. ಮತ್ತು ನಮ್ಮ ಓಣಿ ಎಲ್ಲ ಹಿರಿಯರೆಲ್ಲ ಕೂಡಿ ಆ ದೇವಸ್ಥಾನನ ಒಂದು ಜೀರ್ಣೋದ್ಧಾರ ಸ್ವಲ್ಪ ನಮ್ಮ ಕಡೆ ಎಷ್ಟು ಆಗ್ತೈತೆ ಅಷ್ಟು ಪ್ರಯತ್ನ ಪಟ್ಟು ಜೀರ್ಣೋದ್ಧಾರ ಮಾಡಿದ್ದೇವೆ. ಅದನ್ನೇ ಹಿಂಗೆ ಒಬ್ಬರು ಅರ್ಚಕರು ಅವರು ಈಶ್ವರ ಮೂರ್ತಿ ಎಲ್ಲ ಪೂಜಾ ಗೀಜಾ ಮಾಡೋದು ಎಲ್ಲ ಇದು ಮಾಡ್ಕೊಂತ ಹೋದ್ರು. ಮತ್ತು ಅದು ಈಶ್ವರಲಿಂಗ ಎಲ್ಲ ಕಿತ್ತೋಗಿತ್ತು. ಆ ಕಿತ್ತೋದ ಈಶ್ವರಲಿಂಗನ ಮತ್ತೆಲ್ಲ ನಾವು ಹಿರಿಯರೆಲ್ಲ ಕೂಡಿ ಅದನ್ನು ಸರಿಪಡಿಸಿದ್ವಿ. ಎಲ್ಲ ಸರಿಪಡಿಸಿದ ಮ್ಯಾಗ ಈಗ ಒಂದೇನೋ ಜಾತ್ರೆ ಒಂದು ಹನ್ನೆರಡು ಹದಿಮೂರು ವರ್ಷ ಆತ್ ನಾವು ಜಾತ್ರೆ ಮಾಡಕತ್ತ. ಎಲ್ಲ ಜನಾನು ಚಲೋ ಇದಾಗತೈತಿ. ವರ್ಷ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತೇವೆ. ಅದಕ್ಕಿನ್ನ ಏನೋ ಇದಕ್ಕೆ ಸಹಕಾರ ಸಹಾಯ ಸಹಕಾರ ಮಾಡ್ಬೇಕಂತ ನಿಮ್ದು ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಂತೇವಿ. ಇನ್ನು ಇದು ಒಬ್ರು ಇದು ಬೇರೆದವ್ರೊಬ್ರು ಇದರಲ್ಲೇ ವೈಯಕ್ತಿಕ ಅವ್ರ ಹೆಸರಲ್ಲೇ ಇದೆ ಇದು ದೇವಸ್ಥಾನ. ಇದನ್ನ ಒಂದು ಬಿಟ್ಟು ಕೊಟ್ರೆ ನಾವು ಇದನ್ನ ಟ್ರಸ್ಟ್ ಮಾಡಿ ಆದಷ್ಟು ಈಗ ಕೆ ಇದನ್ನ ಇದು ಮುಂದೆ ಹೊಂಡ ಇದೆಲ್ಲ ಹೊಂಡನ ಅಭಿವೃದ್ಧಿ ಮಾಡ್ಬೇಕಂತ ನಾವೆಲ್ಲ ವಿಚಾರ ಮಾಡಿದ್ದೇವೆ. ಟ್ರಸ್ಟ್ ಮುಖಾಂತರ ಆತಂದ್ರೆ ನಮ್ಗೆ ಸರ್ಕಾರದಿಂದ ಸಹಾಯ ಸಹಕಾರ ಸಿಗ್ತೈತಿ. ಆದ ಹಣ ತಗೊಂಡು ನಾವು ಇದನ್ನ ಕೆ ಇದು ಬಾವಿನ ಸ್ವಲ್ಪ ಎಲ್ಲ ಅಭಿವೃದ್ಧಿ ಪಡಿಸ್ಬೇಕಂತೈತಿ. ಅದಕ್ಕೆ ಇನ್ನು ಮುಂದೆ ನೋಡ್ಬೇಕು. ಇನ್ನು ಸಹಕಾರ ಸಹಕಾರ ಎಲ್ಲರದು ಸಹಾಯ.